Hello everyone, welcome back to my channel. So ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ನಡೆದಿರುವಂಥ ಇನ್ನೊಂದು ಕೇಸ್ ಬಗ್ಗೆ. ಅಂದರೆ ಇದು ಕರ್ನಾಟಕದ ಹುಡುಗಿಯ ಬಗ್ಗೆ ನಡೆದಿರುವಂಥ ಒಂದು ಕೇಸ್. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದರೆ ಈ ಥರ ಕೇಸ್ಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ತುಂಬ ನಮ್ಮ ಕರ್ನಾಟಕದ ಹುಡುಗಿಯರಿಗಂತೂ ನಾವು ಸಾಕಷ್ಟು ಮೊನ್ನೆ ಅಷ್ಟೇ ಒಂದು ವಿಡಿಯೋ ಮಾಡಿದ್ದೆ, ಅದರೊಳಗೆ ಕೂಡ ಅಷ್ಟೇ ಯಾವ ಥರ ಎಲ್ಲ ಕೆಟ್ಟದಾಗಿ ಹುಡುಗಿಯರನ್ನ ಯೂಸ್ ಮಾಡ್ಕೊತಿದ್ದಾರೆ, ಅವ್ರನ್ನ ಹೇಗೆ ಅವ್ರ ಲೈಫ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ಬೋದು. ಸೊ ಇವತ್ತು ಕೂಡ ಅಷ್ಟೇ ಅದೇ ಥರದ ಇನ್ನೊಂದು ಕೇಸ್ನ ತಗೊಂಡು ಬಂದಿರುವಂಥದ್ದು. ಈ ಒಂದು ಕೇಸಲ್ಲಿ ಇರುವಂಥ ಹುಡುಗಿ ಧರ್ಮಸ್ಥಳದ ಮೂಲದವಳು. ಸೊ ಈ ಆದರೆ ಈ ಒಂದು ಕೇಸ್ ನಡೆದಿರೋದು ನಮ್ಮ ಕರ್ನಾಟಕದಲ್ಲಿ ಅಲ್ಲ, ನಡೆದಿರೋದು ಕರ್ನಾಟಕದ ಹುಡುಗಿಯ ಮೇಲೆ ನಡೆದ, ಆದರೆ ಬೇರೆ ಕಡೆ ನಡೆದಿರುವಂಥದ್ದು. ಬಟ್ ಈ ಥರ ಒಂದು ಕೇಸ್ಗಳು ಜಾಸ್ತಿ ಆಗೋದಕ್ಕೆ ಏನು ಕಾರಣ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನ ಮರಿಬೇಡಿ. ಯಾಕೆ ಅಂತಂದರೆ ನಾವು ಇತ್ತೀಚಿನ ದಿನಗಳಲ್ಲಂತೂ ಧರ್ಮಸ್ಥಳದಿಂದ ಅಂತೂ ನಾವು ಇನ್ನೂ ಸಾಕಷ್ಟು ಕೇಸಸ್ನ ನೋಡ್ತಾನೇ ಇದ್ದೀವಿ, ಒಂದಾದಮೇಲೆ ಒಂದು ಬರ್ತಾನೇ ಇದೆ. ಅದು ಮರ್ಡರ್ ಕೇಸ್ ಆಗಿರ್ಬೋದು, ರೇಪ್ ಕೇಸ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಈ ಥರ ಕೇಸ್ಗಳಂತೂ ಬರ್ತಾನೇ ಇದ್ದಾವೆ. ಸೊ ಇದಕ್ಕೆ ಕಾರಣ ಏನಾಗಿರ್ಬೋದು ಅಂತ ಕೂಡ ನೀವು ತಿಳಿಸಿ. ಸೊ ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಆಕಾಂಕ್ಷ ಅನ್ನೋ ಒಂದು ಹುಡುಗಿಯ ಕೇಸ್ ಆಗಿದೆ. ಸೊ ಈ ಆಕಾಂಕ್ಷ ಅನ್ನೋರಿಗೆ ಏನಾಗಿತ್ತು, ಏನು ಇವರ ಒಂದು ಸಾವನ್ನ ಯಾವ ಥರ ಪೋರ್ಟ್ರೇ ಮಾಡಿದ್ರು, ಇವಾಗ ಅದರ ನಿಜವಾದ ಕಥೆ ಏನು, ಅದರಿಂದ ಏನೆಲ್ಲ ನಡೀತಿದೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವಿವತ್ತು ಮಾತಾಡೋಣ. ಸೊ ಹೋಪ್ ನೀವೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ. ಸೊ ಬನ್ನಿ, ತಡ ಮಾಡಿಲ್ಲದೆ ವಿಡಿಯೋನ ಶುರು ಮಾಡೋಣ. ಸೊ ಆಕಾಂಕ್ಷ ಅನ್ನೋ ಒಂದು ಹುಡುಗಿ ಸೊ ಧರ್ಮಸ್ಥಳ ಮೂಲದವಳು. ಇವರು ತುಂಬ ಏನು ರಿಚ್ ಫ್ಯಾಮ್ಲಿಯಿಂದ ಬಂದಿರುವಂಥದ್ದು ಏನಲ್ಲ, ಸಾಧಾರಣವಾಗಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದಂಥ ಹುಡುಗಿ ಅಂತಲೇ ಹೇಳ್ಬೋದು. ಅಪ್ಪ ಅಮ್ಮನ ಆಸೆ ಮಗಳು ಚೆನ್ನಾಗಿ ಬೆಳೆದು ಒಂದು ಒಳ್ಳೆಯ ಎಜುಕೇಷನ್ ತಗೊಂಡು ಒಂದು ಕೆಲಸ ಮಾಡಬೇಕು ಅನ್ನೋದು ಅಪ್ಪ ಅಮ್ಮನ ಆಸೆ ಆಗಿತ್ತು. ಅದೇ ಥರ ಅವಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಓದಿ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಮಾಡ್ತಾರೆ, ಅದು ಪಂಜಾಬಿನ ಎಲ್ ಪಿ ಯು ಕಾಲೇಜಿನಲ್ಲಿ. ಸೊ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಮಾಡಿ ಆದ ತಕ್ಷಣ ಆ ಹುಡುಗಿಯಲ್ಲಿ ಇರುವಂಥ ಒಂದು ಸ್ಕಿಲ್ಸ್ನ ನೋಡಿಕೊಂಡು ಅವ್ರಿಗೆ ಆದಷ್ಟು ಬೇಗನೆ ಒಂದು ಕೆಲಸ ಸಿಗುತ್ತೆ. ಅದು ಕೂಡ ಡೆಲ್ಲಿಯಲ್ಲಿ. ಡೆಲ್ಲಿಯಲ್ಲಿ ಇರುವಂಥ ಸ್ಪೈಸ್ ಜೆಟ್ ಒಂದು ಕಂಪನಿಯಲ್ಲಿ, ಅದು ಕಂಪ್ಲೀಟಾಗಿ ನಾವು ನೋಡೋದಾದರೆ ಇಂಜಿನಿಯರಿಂಗ್ ವರ್ಕ್ಸ್ ಮಾಡೋ ಕಂಪನಿ. ಸೊ ಆ ಒಂದು ದೊಡ್ಡ ಕಂಪನಿಯಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ಕೆಲಸ ಸಿಕ್ಕ ಮೇಲೂ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಅಪ್ಪ ಅಮ್ಮಂಗೂ ಅಷ್ಟೇ ತುಂಬಾ ಖುಷಿ ಇರುತ್ತೆ, ಹುಡುಗಿ ಈ ಥರ ಬೆಳೆದು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾಳೆ ಒಂದು ಕಡೆ, ಅದು ನಮ್ಮ ಕರ್ನಾಟಕನ ಬಿಟ್ಟು ಡೆಲ್ಲಿಯಲ್ಲಿ ಹೋಗ್ಬಿಟ್ಟು ಅವಳು ಕೆಲಸ ಮಾಡಿಕೊಂಡು ಅಲ್ಲೇ ಇರ್ತಾಳೆ. ಸೊ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರೋದು ಅಪ್ಪ ಅಮ್ಮಂಗೆ ಕೂಡ ಖುಷಿ ಇರುತ್ತೆ. ಅವಳಿಗೂ ಕೂಡ ಅಷ್ಟೇ ಜೀವನದಲ್ಲಿ ಏನೇನೆಲ್ಲ ಅಂದ್ಕೊಂಡಿದ್ಲು ಸಾಧಿಸಬೇಕು ಅಂತ ಅದನ್ನ ಕೂಡ ಅಷ್ಟೇ ಒಂದೊಂದೇ ಹೆಜ್ಜೆ ಹೆಜ್ಜೆಯಾಗಿ ಹಾಕ್ಕೊಂಡು ಸಾಧಿಸ್ತಾ ಇದ್ಲು. ಆ ಒಂದು ಖುಷಿ ಕೂಡ ಅವಳಿಗೂ ಇತ್ತು. ಕೇವಲ ಇಪ್ಪತ್ತೆರಡು ವರ್ಷಗಳು ಮಾತ್ರ ಅವಳಿಗಾಗಿತ್ತು ಇನ್ನು, ಇವಾಗ ಜಸ್ಟ್ ಇಪ್ಪತ್ತ್ಮೂರನೇ ವರ್ಷಕ್ಕೆ ಬೀಳ್ತಾ ಇದ್ದಿದ್ದು. ಸೊ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಏನಾಗಿದೆ ಅಂತ ನಾವು ನೋಡೋದಾದರೆ, ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡ್ತಿರುವ ಆರೇ ತಿಂಗಳಲ್ಲಿ ಅವ್ರಿಗೆ ಒಂದು ಜಾಬ್ ಇನ್ನೊಂದು ಆಫರ್ ಬರುತ್ತೆ, ಅಂದರೆ ಪ್ರಮೋಷನ್ ಥರ. ಸೊ ಡೆಲ್ಲಿಯಲ್ಲಿ ಅವ್ರು ವರ್ಕ್ ಮಾಡ್ತಾ ಇದ್ದಿದ್ದು, ಬಟ್ ಅವ್ರಿಗೆ ಜರ್ಮನ್ಗೆ ಒಂದು ಪ್ರಮೋಷನ್ ಆಗಿ ಅವ್ರಿಗೆ ಸಿಗುತ್ತೆ, ಒಂದು ಆಫರ್ ಬರುತ್ತೆ, ಈ ಥರ ಜರ್ಮನ್ ಜರ್ಮನ್ಗೆ ಹೋಗ್ಬೋದು ಅಂತ. ಆ ಒಂದು ಆಫರ್ನ ಕೂಡ ಅಷ್ಟೇ ಆಕಾಂಕ್ಷ ಅವರು ಆಕ್ಸೆಪ್ಟ್ ಮಾಡ್ತಾರೆ. ಅವ್ರಿಗೂ ಕೂಡ ಅಷ್ಟೇ ಈ ಥರ ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ಹೊರಗಡೆ ಹೋಗಿ ದುಡಿಬೇಕು ಅನ್ನೋ ಒಂದು ಛಲ ತುಂಬ ಇದ್ದಿದ್ದ ಕಾರಣ ಅವರು ಜರ್ಮನ್ಗೆ ಹೋಗೋ ಒಂದು ಆಯ್ಕೆನ ಚೂಸ್ ಮಾಡ್ತಾರೆ. ಬಟ್ ಇಲ್ಲಿ ಒಂದೇನು ತೊಂದರೆ ಆಗುತ್ತೆ ಅಂದರೆ, ಅವ್ರು ಇವಾಗ ಜರ್ಮನ್ಗೆ ಹೋಗಬೇಕು ಅಂದರೆ ಅವ್ರಿಗೆ ಎನ್ ಒ ಸಿ ಬೇಕಾಗಿರುತ್ತೆ. ಎನ್ ಒ ಸಿ ಅಂತಂದರೆ ನಾನ್ ಆಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ. ಈ ಒಂದು ಎನ್ ಒ ಸಿ ಅವ್ರು ಯಾವ್ಯಾವ ಜಾಗದಲ್ಲೆಲ್ಲ ಇವಾಗ ಓದ್ಕೊಂಡು ಬಂದಿರ್ತಾರೆ, ಆ ಎಲ್ಲ ಜಾಗಗಳಿಂದನೂ ಅವ್ರಿಗೆ ಎನ್ ಒ ಸಿ ಅನ್ನೋದು ಬೇಕಾಗಿರುತ್ತೆ. ಸೊ that ಅವರು ಜರ್ಮನ್ಗೆ ಹೋಗ್ಬಿಟ್ಟು ಅವರ ಒಂದು ಇವಾಗ ಏನು ಜಾಬ್ ಮಾಡ್ತಾ ಇದ್ದಾರೆ ಅದನ್ನ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ಸೊ ಈ ಒಂದು ಎನ್ ಒ ಸಿ ಬೇಕಾದಾಗ ಏನಾಗುತ್ತೆ ಅಂದರೆ, ಅವರು ಅವರ ಪಂಜಾಬಲ್ಲಿ ಅವರು ಎಲ್ ಪಿ ಯು ಕಾಲೇಜಲ್ಲಿ ಅವರು ಏನು ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಮಾಡಿದ್ದಾರೆ, ಅಲ್ಲಿ ಎಲ್ಲ ಕಡೆಯೂ ಅವ್ರಿಗೆ ಪ್ರತಿಯೊಂದು ಪ್ರೊಫೆಸರಿಂದನೂ ಅವ್ರು ಯಾರ್ಯಾರ ಅಂಡರ್ ಸ್ಟಡಿ ಮಾಡಿರ್ತಾರೆ ಎಲ್ಲ ಕಡೆಯಿಂದನೂ ಅವ್ರಿಗೆ ಎನ್ ಒ ಸಿ ಬೇಕಾಗಿರುತ್ತೆ. ಈ ಪಂಜಾಬಲ್ಲಿ ಅವರು ಎಲ್ಲರಿಗೂ ಮೇಲ್ ಮಾಡ್ತಾರೆ ಎನ್ ಒ ಸಿ ಬೇಕು ಅಂತ. ಎಲ್ಲ ಕಡೆಯಿಂದನೂ ಅವ್ರಿಗೆ ಎನ್ ಒ ಸಿ ಬರುತ್ತೆ, ಬಟ್ ಒಂದೇ ಒಂದು ಲೆಕ್ಚರರಿಂದ ಮಾತ್ರ ಬರೋದಿಲ್ಲ. ಆ ಒಂದು ಪ್ರೊಫೆಸರ್ನ ಹೆಸರು ಮ್ಯಾಥ್ಯೂಸ್ ಅಂತ. ಸೊ ಈ ಒಬ್ಬ ಮ್ಯಾಥ್ಯೂಸ್ ಅನ್ನೋರು ಆಕಾಂಕ್ಷಾಗೆ ಎನ್ ಒ ಸಿ ಕೊಡೋದಿಲ್ಲ. ಅವ್ರು ಏನಂತ ಹೇಳ್ತಾರೆ ಬದಲಾಗಿ ಅಂದರೆ, ನೀನು ಕಾಲೇಜಿಗೆ ಬರಬೇಕು ಅಂದರೆ ಅವ್ರು ಏನು ಪಂಜಾಬಲ್ಲಿ ಓದಿದ್ಲು, ಸೊ ಆ ಒಂದು ಕಾಲೇಜಿಗೆ ಬರಬೇಕು, ಅಲ್ಲಿ ಬಂದಾದ ತಕ್ಷಣ ನಾನು ನಿನಗೆ ನಿನ್ನ ಭೇಟಿ ಮಾಡಿ ನಿನ್ನ ಜೊತೆ ಸ್ವಲ್ಪ ಮಾತಾಡಿ ಎನ್ ಒ ಸಿನ ಕೊಡ್ತೀನಿ ಅಂತ ಅವರು ಮೆಸೇಜ್ ಮಾಡಿರ್ತಾರೆ. ಸೊ ಆಕಾಂಕ್ಷ ಕೂಡ ಅಷ್ಟೇ ಅದೇ ಥರನೇ ಸರಿ ಅಂತ ಪಂಜಾಬ್ಗೆ ಹೊರಡ್ತಾಳೆ. ಮೇ ಹದಿನಾರನೇ ತಾರೀಕು ಕರೆಕ್ಟಾಗಿ ಆಕಾಂಕ್ಷ ಪಂಜಾಬ್ಗೆ ಹೋಗಿರ್ತಾಳೆ. ಸುಮಾರು ಒಂಬತ್ತು ಗಂಟೆ ಅನ್ನೋಷ್ಟರೊಳಗೆಲ್ಲ ಅಲ್ಲಿ ರೆಡಿಯಾಗಿರ್ಬೋದು ಅವಳು. ಅದಾದಮೇಲೆ ಹತ್ತು ಗಂಟೆಗೆ ಅವಳೆಲ್ಲ ಕಾಲೇಜ್ಗೆ ಹೋಗಿ ತಲುಪಿರ್ತಾಳೆ. ಅದಾದಮೇಲೆ ಕೂಡ ಅಷ್ಟೇ ಅವಳು ಅವ್ರ ತಂದೆ ತಾಯಿಗೆ ಒಂದು ಮೆಸೇಜ್ ಕೂಡ ಮಾಡಿದ್ದಾಳೆ, ನಾನಿವಾಗ ಕಾಲೇಜ್ಗೆ ಬಂದಿದ್ದೀನಿ, ಈ ಥರ ಎನ್ ಒ ಸಿ ಸರ್ಟಿಫಿಕೇಟ್ನ ತೊಗೊಳ್ಳೋದಕ್ಕೋಸ್ಕರನೇ ನಾನು ಬಂದಿರೋದು, ರೀಚ್ ಆಗಿದ್ದೀನಿ ಅನ್ನೋ ಒಂದು ಮೆಸೇಜ್ನ ಆಕಾಂಕ್ಷ ಆಲ್ರೆಡಿ ತಲುಪಿಸಿರ್ತಾಳೆ. ಸೊ ಅದಾದಮೇಲೆ ಅವರ ಪೇರೆಂಟ್ಸ್ ಕೂಡ ಅಷ್ಟೇ ಸರಿ ಹೋಗಿ ಬರ್ತಾಳೆ. ಅವ್ರೇನು ಅಷ್ಟೊಂದು ಅದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ, ಹೋಗಿ ಬರ್ತಾಳೆ ಅನ್ನೋದೇ ಅವ್ರಿಗಾಗಿತ್ತು. ಹನ್ನೊಂದು ಗಂಟೆ ಸುಮಾರಿನಷ್ಟೊತ್ತಿಗೆ ಈಗೆಲ್ಲ ಆ ಸರ್ಟಿಫಿಕೇಟ್ ತೊಗೊಳಕ್ಕೆ ಹೋಗಿ ಮಾತಾಡಿಕೊಂಡು ಇರ್ತಾಳೆ. ಅದಾದಮೇಲಿಂದ ಯಾವುದೇ ಥರ ಏನಾಯಿತು ಅಲ್ಲಿ ಅಂತ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇನ್ನೂ ಕೊಟ್ಟಿಲ್ಲ. ಅದಾದಮೇಲೆ ಕರೆಕ್ಟ್ ನಾಲ್ಕು ಗಂಟೆ ಅನ್ನೋಷ್ಟೊತ್ತಿಗೆ ಪಂಜಾಬಿನ ಒಂದು ಪೊಲೀಸ್ ಠಾಣೆಯಿಂದ ಅವರ ತಂದೆ ತಾಯಿಗೆ ಒಂದು ಕಾಲ್ ಹೋಗುತ್ತೆ. ಅಂದರೆ ಆಕಾಂಕ್ಷ ಅವರ ತಂದೆ ತಾಯಿಗೆ ಒಂದು ಕಾಲ್ ಹೋಗುತ್ತೆ. ಅಲ್ಲಿ ಕಾಲ್ ಮಾಡಿ ಹೇಳೋದೇನು ಅಂದರೆ, ಈ ಥರ ಆಕಾಂಕ್ಷ ಇನ್ನೂ ಬದುಕುಳಿದಿಲ್ಲ, ಸೊ ನೀವು ತಕ್ಷಣ ಇವಾಗೆ ಬರಬೇಕು ಪಂಜಾಬ್ಗೆ ಅಂತ ಅವ್ರಿಗೊಂದು ಫೋನ್ ಹೋಗುತ್ತೆ. ಸೊ ಖಂಡಿತವಾಗ್ಲೂ ಅಪ್ಪ ಅಮ್ಮಂಗೆ ಆಶ್ಚರ್ಯ ಆಗುತ್ತೆ, ಯಾಕಂದರೆ ಬೆಳಗ್ಗೆ ಅಷ್ಟೇ ಮಗಳು ಚೆನ್ನಾಗಿ ಮಾತಾಡಿದ್ದಾಳೆ, ಮೆಸೇಜ್ ಎಲ್ಲ ಮಾಡಿದ್ದಾಳೆ, ಈ ಥರ ತೊಗೊಂಡು ಬರ್ತಾ ಇದ್ದೀನಿ ಅಂತ. ಒಂದೇ ಸತಿ ಏನಾಯಿತು ಅಂತ ಅವರು ಕೂಡ ತಕ್ಷಣವೇ ಹೊರಡ್ತಾರೆ. ಹೊರಟು ಬಂದಾದಮೇಲೆ ಪಂಜಾಬಲ್ಲಿ ನೋಡಿದಾಗ ಅವ್ರು ಹೇಳೋದೇನು ಅಂತ ಅಂದರೆ, ಇವತ್ತು ಆಕಾಂಕ್ಷ ಕಾಲೇಜಿಗೆ ಬಂದಾದಮೇಲೆ ಅವಳು ನಾಲ್ಕನೇ ಮಹಡಿಯಿಂದ ಮೇಲಿಂದ ಬಿದ್ದಿದ್ದಾಳೆ, ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅನ್ನೋದು ಪೊಲೀಸವರು ಹೇಳ್ತಾರೆ. ಈ ಥರ ಆತ್ಮಹತ್ಯೆ ಅಂದ ತಕ್ಷಣ ಎಲ್ಲರಿಗೂ ಒಂದು ಸ್ವಲ್ಪ ಗಾಬರಿ ಆಗುತ್ತೆ. ಯಾಕೆ ಅಂತಂದರೆ ಚೆನ್ನಾಗೇ ಇದ್ದವಳು ಅವಳು, ಇದ್ದಕ್ಕಿದ್ದಂಗೆ ಈ ಥರ ಆತ್ಮಹತ್ಯೆ ಏನು ಮಾಡಿಕೊಂಡು ಯಾಕೆ ಮಾಡ್ಕೊಂಡಿತ್ತು ಅಂತ ಅಪ್ಪ ಅಮ್ಮಂಗೆ ಖಂಡಿತವಾಗ್ಲೂ ಒಂದು ಪ್ರಶ್ನೆ ಬರುತ್ತೆ. ಅದಾದರೆ ಅವ್ರು ಹೇಳಿದ್ದೇನು ಅಂತಂದರೆ, ಇಲ್ಲ ಅವಳಿಗೆ ಡಿಪ್ರೆಷನ್ ಒಳಗಡೆ ಇದ್ಲು, ಆ ಕಾರಣದಿಂದ ಈ ಥರ ಮಾಡ್ಕೊಂಡಿರ್ಬೋದು, ಎಲ್ಲ ಒಂಥರ ಕೆಲಸದ ಒತ್ತಡ, ಈ ಎಲ್ಲ ಒಂದಿಷ್ಟು ಒತ್ತಡಗಳಿಂದ ಅವಳು ಅವಳನ್ನವಳೇ ಬಂಧಿಸ್ಕೊಂಡಿದ್ರಿಂದ ಇಲ್ಲಿ ಬಂದು ಈ ಥರ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಕೇಸ್ನ ಕ್ಲೋಸ್ ಮಾಡುವಂಥ ಪ್ರಯತ್ನಗಳು ಎಲ್ಲನೂ ಮಾಡ್ತಾರೆ. ಮತ್ತು ಇಲ್ಲಿ ಆ ಪ್ರೊಫೆಸರ್ನ ಕೂಡ ಅವರು ಮಧ್ಯಕ್ಕೆ ತರೋದಕ್ಕೆ ನೋಡೋದೇ ಇಲ್ಲ. ಫಸ್ಟಿಗೆ ಕೂಡ ಪೇರೆಂಟ್ಸ್ ಕೂಡ ಅಷ್ಟೇ ಅದೇ ಥರ ಆಗಿರ್ಬೋದು ಅನ್ನೋ ಒಂದು ಕಾರಣದಿಂದ ಅವರು ಸುಮ್ಮನೆ ಇದ್ದರು. ಅವ್ರಿಗೂ ಕೂಡ ಮಗಳನ್ನ ಕಳ್ಕೊಂಡಿರುವಂಥ ಒಂದು ದುಃಖ ಇರುತ್ತೆ. ಆದರೆ ಆ ನಂತರ ಕೂತ್ಕೊಂಡು ಅವ್ರು ಒಂದು ಸ್ವಲ್ಪ ಯೋಚನೆ ಮಾಡಿದಾಗ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಓದಿದ್ದಾಳೆ, ಕೆಲಸ ಸಿಕ್ಕಿದೆ, ಇವಾಗ ಪ್ರಮೋಷನ್ ಆಗಿ ಜರ್ಮನ್ಗೆ ಹೋಗ್ತಾ ಇದ್ದಾಳೆ, ಜರ್ಮನ್ಗೆ ಹೋಗಲೇಬೇಕು ಅನ್ನೋ ಒಂದು ಕಾರಣದಿಂದ ಎನ್ ಒ ಸಿ ತೊಗೊಳೋಕ್ಕೆ ಬಂದವಳು ಅದು ಈ ಪಂಜಾಬಿನ ಈ ಕಾಲೇಜಲ್ಲೇ ಬಂದುಬಿಟ್ಟು ಏನಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಕು, ಎಲ್ಲ ಕಡೆಯಿಂದನೂ ಖುಷಿಯಾಗೇ ಇದ್ದ ಹುಡುಗಿಯವಳು ಒಂದೇ ಸತಿ ಈ ಥರ ಏನಕ್ಕೆ ಮಾಡ್ಕೊಂಡ್ಲು ಅನ್ನೋದು ಇಲ್ಲಿ ತಂದೆ ತಾಯಿ ಕೂಡ ಈ ಒಂದು ಪ್ರಶ್ನೆ ಶುರುವಾಗುತ್ತೆ. ಅದಾದಮೇಲೆ ಅವರು ಎಫ್ ಐ ಆರ್ ಮಾಡಿಕೊಳ್ಳೇಬೇಕು ಅಂತ ಅಲ್ಲಿ ಪ ಪಂಜಾಬಿನ ಏನೋ ಒಂದು ಪೊಲೀಸ್ ಠಾಣೆ ಇದೆ, ಆ ಪೊಲೀಸ್ ಠಾಣೆಯಲ್ಲಿ ಅವರು ಇಲ್ಲ ನೀವು ತಗೊಳ್ಳೇಬೇಕು ಎಫ್ ಐ ಆರ್ ಅಂತ ಕೂತ್ಕೊತಾರೆ. ಆ ಕಡೆ ಪೊಲೀಸ್ಗಳು ಈ ಒಂದು ಕೇಸ್ನ ತಗೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆಮೇಲೆ ಮೂರು ದಿನಗಳ ನಂತರ ಅವರು ಎಫ್ ಐ ಆರ್ನ ಫೈಲ್ ಮಾಡ್ತಾರೆ. ಅದು ಯಾವಾಗ ಅಂತಂದರೆ ಈ ಒಂದು ಕೇಸಿನ ವಿಷಯ ಎಲ್ಲ ಬ ಕರ್ನಾಟಕದ ಒಂದು ಪೊಲೀಸ್ ಠಾಣೆಗೆಲ್ಲ ಗೊತ್ತಾದ ಮೇಲೆ ಅವರು ಇಲ್ಲ ನಮ್ಮ ಕರ್ನಾಟಕದ ಹುಡುಗಿ ಈ ಒಂದು ಕೇಸ್ನ ನೀವು ಸೀರಿಯಸ್ ಆಗಿ ಇನ್ವೆಸ್ಟಿಗೇಟ್ ಮಾಡಲೇಬೇಕು ಅಂತ ಯಾವಾಗ ಅವರು ಒತ್ತಡ ಹಾಕ್ತಾರೆ, ಅದಾದಮೇಲೆ ಅವರು ಆ ಒಂದು ಎಫ್ ಐ ಆರ್ ಕೇಸ್ನ ಫೈಲ್ ಮಾಡ್ತಾರೆ. ಬಟ್ ಅಲ್ಲೂ ಕೂಡ ಅಷ್ಟೇ ಆ ಒಂದು ಪ್ರೊಫೆಸರ್ನ ಹೆಸರನ್ನ ಮಾತ್ರ ಅವರು ಮುಚ್ಚಾಕೋಕ್ಕೇ ಟ್ರೈ ಮಾಡ್ತಾ ಇರ್ತಾರೆ. ಇಲ್ಲಿ ನಾವು ಇನ್ನೊಂದೇನು ಅಬ್ಸರ್ವ್ ಮಾಡ್ಬೋದು ಅಂದರೆ ಅವರ ಕಾಲೇಜ್ನ ಪ್ರಿನ್ಸಿಪಲ್ ಆಗಿರಲಿ ಅಥವಾ ಯಾರ್ಯಾರೆಲ್ಲ ಹೆಡ್ ಇರ್ತಾರೆ ಅವರೆಲ್ಲರೂ ಕೂಡ ಅಷ್ಟೇ ಆದಷ್ಟು ಇಲ್ಲಿ ಪೇರೆಂಟ್ಸ್ನೇ ಅವರು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಈ ಥರ ಎಫ್ ಐ ಆರ್ಗೆಲ್ಲ ಹೋಗಬೇಡಿ, ಮತ್ತೆ ಮತ್ತೆ ನೀವು ಪಂಜಾಬಿಗೆ ಬಂದು ಹೋಗಬೇಕಾಗ್ತಿರುತ್ತೆ, ನಿಮಗೆ ಕಷ್ಟ ಆಗುತ್ತೆ, ಈ ಒಂದು ಕೇಸ್ನ ಕ್ಲೋಸ್ ಮಾಡಿ ಅನ್ನೋ ಥರನೇ ಇಲ್ಲಿ ಕಾಲೇಜ್ನ ಫ್ಯಾಕಲ್ಟೀಸ್ ಎಲ್ಲರೂ ಇಲ್ಲಿ ಮಾತಾಡ್ತಾ ಇದ್ದಂಥದ್ದು. ಮತ್ತು ಕಾಲೇಜ್ನಲ್ಲಿ ಇರುವಂಥ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ನೋಡಿದಾಗ ಅವ್ರಿಗೆ ಗೊತ್ತಾಗಿದ್ದೇನು ಅಂದರೆ ಆ ಸಿ ಸಿ ಟಿ ವಿ ಎಲ್ಲನೂ ಎಡಿಟ್ ಮಾಡಿದ್ದಾರೆ ಅಂತ. ಅಂದರೆ ಆ ಹುಡುಗಿ ಮೇಲ್ಗಡೆಯಿಂದ ಬಿದ್ದಿದ್ದನ್ನು ಮಾತ್ರ ತೋರಿಸಿದ್ದಾರೆ ಹೊರತು ಅದನ್ನ ಯಾರು ತಳ್ಳಿದ್ದಾರೆ, ಏನಾಗಿದೆ ಹಿಂದೆ ಅನ್ನೋದು ಪ್ರತಿಯೊಂದನ್ನು ಎಡಿಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ ನೀಟಾಗಿ. ಸೊ ಈ ಒಂದು ಎಲ್ಲ ವಿಷಯಗಳನ್ನ ನೋಡಿದಾಗ ಅನ್ಸೋದೇನು ಅಂದರೆ ಇಲ್ಲಿ ಖಂಡಿತವಾಗ್ಲೂ ಇದು ಸೂಸೈಡ್ ಅಂತೂ ಅಲ್ಲ, ಬೇಕು ಅಂತ ಇದನ್ನ ಸೂಸೈಡ್ ಥರ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಹೊರತು ಇದು ನಿಜವಾಗ್ಲೂ ಏನೋ ಅವನು ಆ ಹುಡುಗಿಗೆ ಏನೋ ಮಾಡಿದ್ದಾರೆ ಅನ್ನೋ ಥರ ನೀಟಾಗಿ ಗೊತ್ತಾಗ್ತಾಯಿತ್ತು ಇಲ್ಲಿ ಪೇರೆಂಟ್ಸ್ ಎಲ್ಲರಿಗೂ. ಸೊ ಅದಾದಮೇಲೆ ತನಿಖೆ ನಡೆಸ್ತಾನೆ ಇದ್ದರು. ಆಮೇಲೆ ಇವರು ಕಾಲೇಜಿನ ಪರವಾಗಿ ಯಾವಾಗ ಎಫ್ ಐ ಆರ್ ಎಲ್ಲ ದಾಖಲು ಮಾಡಿ ಕಾಲೇಜ್ನ ಹೆಸರು ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತದೆ, ಆ ಟೈಮಲ್ಲಿ ಒಂದೊಂದೇ ವಿಷಯನ ಬಾಯಿ ಬಿಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಏನಾಗಿತ್ತು ಅಂದರೆ ಆ ಪ್ರೊಫೆಸರ್ಗೆ ಮದುವೆ ಆಗಿ ಎರಡು ಮಕ್ಕಳು ಇರ್ತಾರೆ. ಆದರೂ ಕೂಡ ಅಷ್ಟೇ ಆ ಪ್ರೊಫೆಸರು ಆ ಹುಡುಗಿನ ಇಷ್ಟಪಡ್ತಾ ಇರ್ತಾರೆ. ಬಟ್ ಇಲ್ಲಿ ಪೋರ್ಟ್ರೇ ಮಾಡೋದೇನು ಅಂತಂದರೆ ಆಕಾಂಕ್ಷನೇ ಪ್ರೊಫೆಸರ್ನ ಇಷ್ಟಪಡ್ತಾ ಇರ್ತಾರೆ, ಮತ್ತು ಆಕಾಂಕ್ಷೆಗೆ ಈ ವಿಷಯ ಆ್ಯಕ್ಚುಲಿ ಗೊತ್ತೇ ಇರೋದಿಲ್ಲ ದಟ್ ಅವರಿಗೆ ಮದುವೆಯಾಗಿ ಎರಡು ಮಕ್ಕಳು ಇದ್ದಾರೆ ಅಂತ. ಏನು ಈ ಈ ಥರ ಇನ್ನೂ ಸಿಂಗಲ್ ಆಗೇ ಇದ್ದಾರೆ ಅನ್ನೋ ಥರನೇ ಆಕಾಂಕ್ಷೆಗೆ ಪೋಟ್ರೆ ಮಾಡಿದಂಥದ್ದು. ಬಟ್ ಇಲ್ಲಿ ಹೇಳೋದು ಪೊಲೀಸರೆಲ್ಲ ಹೇಳೋದೇನು ಅಂದರೆ, ಆಕಾಂಕ್ಷೆನೇ ಅವ್ರ ಹಿಂದೆ ಬಿದ್ದಿದ್ಲು, ಅವ್ರು ಈ ಥರ ಮದುವೆ ಆಗಲೇಬೇಕು ನನ್ನ ಜೊತೆ ಅಂತ ಅವರು ಜಗಳ ಮಾಡ್ತಾಯಿದ್ರು. ಆ ಒಂದು ಕಾರಣದಿಂದ ಅವ್ರು ಒಪ್ ಒಪ್ಪೋದಿಲ್ಲ. ಅವರು ಈ ಥರ ಅವ್ರಿಗೆ ಆಲ್ರೆಡಿ ಮದುವೆ ಆಗಿರೋ ಕಾರಣ ಅವರು ಮದುವೆಗೆಲ್ಲ ಒಪ್ಪೋದಿಲ್ಲ. ಅದ್ರ ಅದರಿಂದ ಅವರು ಈ ಥರ ಸೂಸೈಡ್ ಮಾಡಿಕೊಂಡು ಸತ್ತಿರೋದು ಅಂತ ಇಲ್ಲಿ ಪೊಲೀಸರು ಪೋಟ್ರೆ ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿ ಮೇನ್ ಒಂದು ಥಿಂಗ್ ಏನು ಅಂದರೆ, ಆಕಾಂಕ್ಷ ಕೇವಲ ಇನ್ನೂ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗಿ. ಅವಳಿಗೆ ಬೇಕು ಅಂತಂದರೆ ಅವ್ರು ಬಿಟ್ಟು ಇನ್ನೂ ಚೆನ್ನಾಗಿ ಲೈಫ್ನ ಅವರು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊತಾ ಇದ್ರು, ಜರ್ಮನ್ಗೆ ಹೋಗ್ತಾಯಿದ್ರು. ಇಂಥ ಒಂದು ಹುಡುಗಿ ಈ ಪ್ರೊಫೆಸರ್ನ ಹಿಂದೆ ಏನಕ್ಕೆ ಬೀಳ್ತಾಳೆ? ಬಿದ್ರೂ ಅಕಸ್ಮಾತ್ ಅವ್ರಿಗೇನಾದರೂ ಮೊದಲೇ ಗೊತ್ತಿದ್ದಿದ್ರೆ ವಿಷಯ ಈ ಥರ ಮಕ್ಕಳಿದ್ದಾರೆ ಅಂತ, ಖಂಡಿತವಾಗ್ಲೂ ಅವ್ರು ಆ ಥರ ಹೋಗ್ತಾ ಇರಲಿಲ್ಲ. ಸೊ ಇದನ್ನ ಕಂಪ್ಲೀಟಾಗಿ ಇಲ್ಲಿ ಬೇರೆ ಥರನೇ ಪೋಟ್ರೆ ಮಾಡಿ ಆ ಹುಡುಗಿ ಮೇಲೆ ಎಲ್ಲ ಹಾಕ್ತಿರೋವಂಥದ್ದು ಅಂತ ಇಲ್ಲಿ ಎಲ್ಲರಿಗೂ ತಿಳಿದು ಬರ್ತಾ ಇದೆ. ಆದರೂ ಕೂಡ ಅಷ್ಟೇ ಇಲ್ಲಿ ಪೊಲೀಸರು ಆ ಪ್ರೊಫೆಸರ್ನ ಮಾತ್ರ ಬಿಟ್ಕೊಡೋಕ್ಕೆ ಎಲ್ಲೂ ಕೂಡ ತಯಾರಿಲ್ಲ. ಯಾಕೆ ಈ ಥರ ಆಗ್ತಾ ಇದೆ ಅನ್ನುವಂಥದ್ದೇ ಎಲ್ಲರಿಗೂ ಇರುವಂಥ ಪ್ರಶ್ನೆ. ಆದರೆ ಇಲ್ಲಿ ಇವ್ರು ಏನೇ ಮಾಡ್ತಾ ಇದ್ರು ಕೊನೆಯದಾಗಿ ಆ ಹುಡುಗಿಗೆ ನ್ಯಾಯನ ಕೊಡಿಸ್ತಾ ಇಲ್ಲ ಅನ್ನುವಂಥದ್ದು ಮಾತ್ರ ನೀಟಾಗಿ ಗೊತ್ತಾಗುತ್ತೆ. ಸೊ ಇದಾದಮೇಲೆ ಕೂಡ ಅಷ್ಟೇ ಆ ಬಾಡಿ ಎಲ್ಲ ಅವರ ಹುಟ್ಟೂರಿಗೆ ಬರುತ್ತೆ. ಹುಟ್ಟೂರಿಗೆ ಬಂದು ಅವರು ಅದನ್ನ ಮಣ್ಣು ಮಾಡಿದ್ದಾರೆ. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ಮತ್ತೇನಾದರೂ ಸಾಕ್ಷಿಗೆ ಅಂತ ಬೇಕಾದಾಗ ಅವರು ಸುಟ್ಟರೆ ಅದು ಸರಿ ಹೋಗೋದಿಲ್ಲ ಅಂತ ಮಣ್ಣು ಮಾಡಿ ಇಟ್ಟಿದ್ದಾರೆ. ಬಾಡಿ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಬೇಕಾಗ್ಬೋದು ಅನ್ನೋ ಒಂದು ಕಾರಣಕ್ಕೆ. ಸೊ ಇವಾಗ ಅಂತ್ಯ ಸಂಸ್ಕಾರಗಳು ಏನಿದೆ ಎಲ್ಲನೂ ನಡ್ತಿದೆ. ಆದರೆ ಆ ಹುಡುಗಿಗೆ ಸಿಗಬೇಕಾಗಿರುವಂಥ ಒಂದು ನ್ಯಾಯ ಇಲ್ಲಿ ಖಂಡಿತವಾಗ್ಲೂ ಸಿಗ್ತಾ ಇಲ್ಲ. ಆ ಪ್ರೊಫೆಸರ್ ಏನೆಲ್ಲ ತಪ್ಪುಗಳಿದೆ ಎಲ್ಲನೂ ಇಲ್ಲಿ ಮುಚ್ಚಿ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಿ ಖಂಡಿತವಾಗ್ಲೂ ಆ ಪ್ರೊಫೆಸರ್ ಮೋಸ್ಟ್ಲಿ ಅವಳ ಹತ್ರ ಏನಾದರೂ ಕೇಳಿರ್ಬೋದು, ಈ ಥರ ಜರ್ಮನ್ಗೆ ಹೋಗೋದೆಲ್ಲ ಅವ್ರಿಗೆ ಇಷ್ಟ ಇಲ್ದಿರ್ಬೋದು. ಆ ಕಾರಣದಿಂದ ನಾಲ್ಕನೇ ಫ್ಲೋರಿಗೆ ಕರ್ಕೊಂಡು ಹೋಗಿ ಏನೋ ಜಗಳಾಡಿದ್ದಾರೆ. ಹಾಗೆ ಅವರೇ ಇವಳನ್ನ ತಳ್ಳಿರುವಂಥ ಸಾಕ್ಷಿಗಳು ಕೂಡ ಇಲ್ಲಿ ಕಂಡು ಬರುತ್ತೆ. ಆದರೆ ಈ ಎಲ್ಲ ಸಾಕ್ಷಿಗಳನ್ನು ಮುಚ್ಚಾಕೋಕ್ಕೆ ಅಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಾಗಲಿ ಎಲ್ಲರೂ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಕೇಸ್ನ ಬಗ್ಗೆ ನಿಮಗೆ ಏನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಥರ ಕೇಸ್ಗಳು ಬಂದಾಗ ಖಂಡಿತವಾಗ್ಲೂ ಇವಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಪೊಲೀಸ್ಗಳು ಅದನ್ನು ಕೊಡಿಸೋದೇ ಇಲ್ಲ ಅಂತ ಹೇಳ್ತಾರೆ, ಬಟ್ ಆದಷ್ಟು ನ್ಯಾಯಗಳು ಸಿಗಲೇಬೇಕು. ಈ ಥರ ಕೇಸೇ ಫಸ್ಟ್ ಆಫ್ ಆಲ್ ಆಗಬಾರ್ದು, ಬಟ್ ಆಗಾದಮೇಲೆ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶವಾಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.